ಹೆಂಗ್ ಬಿಡ್ತೈತೆ ನೋಡು.
ಈಗ
ಉಗಿತೈತಾ?
ಹ್ಞೂ.
ಹ್ಞೂ, ಉಗಿತೈತಿರು. ಬೆಕ್ಕನ್ನ ಉಗಿದ್ರೆ ಇದಕ್ಕಾಕಲ್ಲ ಅನ್ಸುತ್ತೆ. ತಲೆ ಕೆಳಗೆ ಮಾಡಿದ್ರಲ್ಲ, ಅದಕ್ಕೆ ಉಗಿತೈತಲ್ಲ.
ಅಲ್ಲ, ಗಾಬರಿಗೆ ಹಿಂಗೆ ಮಾಡುತ್ತೆ.
ಓ.
ಹಿಡ್ದಾಗ.
ಅಯ್ಯಪ್ಪ, ನೋಡ್ರಿ ಪಾಪ.
ಹಿಡ್ಕೊಳ್ಳಿ ಬೇಗ, ಹಿಡ್ಕೊಳ್ಳಿ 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 ಬೇಗ ಅಂತದ್ಯಾ?
ಮತ್ತೆ ಹೋಗ್ಬಿಟ್ಟತ್ತಲ್ಲ.
ಅದು ಗಾಬರಿಗೆ ಯಾವ್ದೇ ನುಂಗಿದ್ರು ಮಾಡುತ್ತೆ.
ಹ್ಞೂ.
ಅದು ಗಾಬರಿಗೆ.
ಹ್ಞೂ, ಅಲ್ಲ, ನಮಗೆ ಎಷ್ಟು ಭಯ ಇರುತ್ತೋ ಅವಕ್ಕೂ ಅಷ್ಟೇ ಭಯ ಇರ್ತವೆ, ಅಪಾಯ ಮಾಡ್ತೀವಿ ಅಂತ.
ಹೌದೌದೌದು, ಅದು ಜೀವದ ಭಯಕ್ಕೆ ವಾಮಿಟ್ ಮಾಡುತ್ತೆ. ಅಂತ ಮರಿ ಚೆನ್ನಾಗಿತ್ತಲ್ರಿ.
ಹ್ಞೂ, ಚೆನ್ನಾಗಿತ್ತು. ಇವಾಗ ಓಡಾಡತ್ತೆ ನೋಡಿ.
ನಿನ್ನೆ ತಾನೇ ಓಡಾಡ್ತಾ ಇರೋದು ನೋಡ್ತಾ ಇದ್ವಿ.
ಅಲ್ಲೇ ಕುತ್ಕೊಳ್ಳಿ ಮೇಡಮ್, ಚೂರು ಕುತ್ಕೊಳ್ಳಿ. ಹೊಟ್ಟೆ ಉರಿತಿದೆ, ಎಂತ ಮರಿ ಹೋಯ್ತಲ್ಲ.
ಓಡಾಡ್ತಿದ್ವು ಅಂದ್ರೆ ಈಗ ಆ ಮರಿ ಎಲ್ಲಿಟ್ಟಿದೀಯ?
ಅಲ್ಲಿ ಮೇಲೆ ಐತೆ.
ಮನೆಯೊಂದಕ್ಕೆ ಆಗಮಿಸಿ ಬೆಕ್ಕಿನ ಮರಿ ನುಂಗಿದ್ದ ನಾಗರಹಾವನ್ನ ಉರಗ ಸಂರಕ್ಷಕ ಸ್ನೇಕ್ ಕಿರಣ್ ಅವರು ಸುರಕ್ಷಿತವಾಗಿ ಸಂರಕ್ಷಿಸಿದ ಘಟನೆ ಶಿವಮೊಗ್ಗ ತಾಲೂಕಿನ ಉಂಬ್ಳೆಬೈಲು ಗ್ರಾಮದಲ್ಲಿ ನಡೆದಿದೆ. ಉಂಬ್ಳೆಬೈಲು ಗ್ರಾಮದ ಸುರೇಶ್ ಬಾಬು ಎಂಬುವರ ಮನೆಯಲ್ಲಿ ಇತ್ತೀಚೆಗೆ ಬೆಕ್ಕೊಂದು ಎರಡು ಮರಿ ಹಾಕಿತ್ತು. ಮನೆಗೆ ಆಗಮಿಸಿದ ನಾಗರಹಾವು ಒಂದು ಬೆಕ್ಕಿನ ಮರಿಯನ್ನ ನುಂಗಿದೆ. ನಂತರ ನೀರಿನ ಪೈಪ್ ಒಳಗೆ ಸೇರಿಕೊಂಡಿತ್ತು. ಇದನ್ನ ಗಮನಿಸಿದ ಕುಟುಂಬದ ಸದಸ್ಯರು ಉರಗ ಸಂರಕ್ಷಕ ಸ್ನೇಕ್ ಕಿರಣ್ಗೆ ಮಾಹಿತಿ ರವಾನಿಸಿದರು. ಸ್ಥಳಕ್ಕಾಗಮಿಸಿದ ಕಿರಣ್ ರವರು ಸುರಕ್ಷಿತವಾಗಿ ಹಾವನ್ನ ಸಂರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಏನು ಮಾಡ್ತಾರೆ?
ಓಡಾಡ್ತವೆ ಕಲ್ಲು ಕಲ್ಲಿನೊಳಗೆ. ಇನ್ನೊಂಥರ ಒಡ್ಕ ಒಡ್ಕ ಇರ್ತವಲ್ಲ, ಅವೆಂತ ಅವಪ್ಪ ಅವು ಹಂಗೆ. ಇಲ್ಲಿದ್ದು ಒಂದು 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 ಮೂರು ನಾಲ್ಕು ಹೊಡೆದ್ದಾರೆ.
ಕೊಡೋಕ್ ಮಾಡಲ್ಲ.
ಒಳಕ್ ಮಂಡ ಅವಂತೂ ಮರಿ ಮಾಡ್ಕೊಂಡಿದ್ವು ಹಿಂದ್ಗಡೆಗೆ ತೆಂಗಿನ ಮರದ ಹತ್ರ ಒಂಚೂರು ಹಂಚು ಹಚ್ಚಿದ್ವಲ್ಲ ಅವಾಗ. ಎಷ್ಟು ಗಳಿಗೆ ಅಂತ ಇರ್ತಿತ್ತಲ್ಲ ಐತಾ?
ಸುಳ್ಳು.
ಹೆಂಗೆ ಮುಸ್ ಮುಸ್ ಅಂತಿದ್ ನೋಡು.
ಹ್ಞೂ, ತಿಂದು ತಿಂದು ದಿನ ಹುಲಿ ಆಗ್ಬಿಟ್ಟಿದ್ದಾನೆ ಅಣ್ಣ. ಕಲ್ಲು ರಾಶಿ ಒಳಗೆ.
ಶು, ಅಲ್ಲೇ ಇರು, ಸುಮ್ಮನೆ ಇರು.
ಹೋಗ ಹೋಗ ಒಳಗೆ.
ಎಷ್ಟು ಸತಾಯಿಸ್ತಾ ಐತಲ್ಲ.
ಯಾಕೆ ಚೀಲದೊಳಕ?
ಚಿಲ್ದ.
ಪೈಪು ಚೀಲ ರೆಡಿ ಮಾಡಿದ ಅದು.
ಹ್ಞೂ
ಹೋಗ ಒಳಗೆ.
ಹ್ಞೂ, ಮತ್ತು ನಮ್ಮೊಳಗೆ ಬಂದತ್ತು.
ಅಯ್ಯಪ್ಪ.
ಯಪ್ಪ, ಅಮ್ಮ ಸುಮ್ಮನಿರಮ್ಮ, ಮೊದ್ಲೇ ಹೇಳಿದ್ರೆ ನೀವೊಬ್ರು.
ಈಗ ಹೋಗ್ತೀನಿ ಬಿಡ್ರಿ.
ಕೆಲವು ಹೋಗೋದಿಲ್ಲ, ಕೇಳೋದಿಲ್ಲ.
ಹಲೋ ಹಲೋ ಹಲೋ, ಬಂದ್ರು.
ಹ್ಞೂ.
ಹಿಡ್ದು ಕೈಯಲ್ಲಿ ಇಟ್ಕೊಂತಾರೆ, ಚಿಕ್ಕ ಹಾಕ್ತಾರೆ, ಹೋಗ್ತಾರೆ ಒಳಗೆ.
ನಿಮ್ಮ ಅಪ್ಪ ಡ್ಯೂಟಿಗೆ ಹೋದ ನೀನು.
ಹಾ.
ಹೌದು.
ಯಾರು ಏನ್ ಬೇಡ, ಅವ್ರು ಅಲ್ಲೇ ಹಿಡಿದ್ರು.
ಅಲ್ಲ, ಹೊರ ಹೋಗ್ಬೇಕಾಗಿತ್ತು ಒಳಗೆ ಕುಂದ್ರೆ.
ಆಗ್ತೀನಿ ಈಗ. ಅದು ಭಯ ಆಗಿರುತ್ತಲ್ಲ.
ಹ್ಞೂ, ನಿಮ್ಮ.
ಹ್ಞೂ, ಅಲ್ಲಿ ಇಟ್ಕೊಳ್ರಿ. ಸೊ ಇಲ್ಲಿ ವೀಡಿಯೋ ಮಾಡ್ತಿದ್ದೀನಿ.
ಆಗ್ಲ.
ಹೌದಾ? ಹ್ಞೂ, ಪೈಪ್ ಐತಿ ಅಲ್ಲಿ. ತಲೆ ಹೋದ್ರೆ ಸಾಕಲ್ಲ, ಹೋಗುತ್ತೆ.
ಇದೇ ಥರ ಆ ಕಡೆ ಹೋದ್ರೆ ಆಗತ್ತೆ, ಬೇಕಿದ್ರೆ ತಿರ್ತಾನೆಲ್ಲ. ಹ್ಞೂ.
ಶಬ್ದ ಮಾಡ್ತೈತಿ.
ಆ ಗೇಟ್ ಹತ್ರ ಹೊರಗೆ ಹೋಗಿ ತುಂಬ ಟ್ರೈ ಮಾಡ್ತು.
ಹ್ಞೂ.
ಆ ಬೆಕ್ಕು ನುಂಗಿರೋದ್ರಿಂದ ಆ
ಹ್ಞೂ.
ಆಗಲಿ.
ಜಾಲರಿ ಹಿಡಿಸ್ಲಿಲ್ಲ ಅದಕ್ಕೆ.
ಅದಕ್ಕೆ ಹಿಡಿತಾರ ನಂಗೆ ಗೊತ್ತಾಗುತ್ತೆ, ಅದಕ್ಕೆ ಮಾಡಿ.
ಅವಾಗ ತಿಂತ.
ನಮ್ಮನೆಯವ್ರು ಅದು ತಿಂದಿತ್ತು, ಅದು ಹೋಗಲ್ಲ ಅಂತ ನಿಮಗೆ ಫೋನ್ ಮಾಡೋಕೆ ಹೇಳಿದ್ದು. ನೋಡಿ ಎಷ್ಟು ಮಾಡ್ತೈತೆ.
ಹ್ಞೂ, ಹೋಯ್ತು ಫೈನಲಿ.
ಹ್ಞೂ, ಈಗ ಹೋಯ್ತು.
ಇದೇನು ಸೇಫ್ಟಿ ಮಾಡೋದಾ ಏನು?
ಕಾಡಿ.
ಹೌದು, ಫಾರೆಸ್ಟಿಗೆ ಬಿಡ್ತೀನಿ ಈಗ.
ಹ್ಞೂ.
ವೈಲ್ಡ್ ಲೈಫಿಗೆ ತೊಗೊಂಡೋಗಿ ನಮ್ಮ ಆಫೀಸ್ ಇದೆಯಲ್ಲ, ಅವರಿಗೆ ಕೇಳಿ ಬಿಡ್ತೀನಿ ಗಾಡಿ.
ಹಾಂ ಹಾಂ.
ಸ್ಟಾಪ್ ಮಾಡಲಾ?
ಒಂದು ಸೆಕೆಂಡು, ಒಂದು ನಿಮಿಷ, ಒಂದು ನಿಮಿಷ.
ತಡೀರಿ, ಮಾಡಂತ ಮಾಡ್ತಾರೆ.
ಪರಿಸ್ಥಿತಿ ಈ ಥರ ಇದ್ದಾಗ ಯಾರಾದ್ರೂ ಹಿಡಿಬೇಡಿ, ತೊಂದರೆ ಕೊಡಬೇಡಿ, ಕೊಡಿ. ಮೇಡಮ್ ಅವರೇ, ಏನು ಅನಿಸ್ತು ಈಗ ನೀವು ಹಾವು ನೋಡ್ತಿದ್ದಂಗೆ? ಸಮಾಧಾನ ಆಯ್ತಾ?
ನೆಮ್ಮದಿ ನೆಮ್ಮದಿ ಆಯಿತು.
ಹಾಂ.